ದೀಪಾವಳಿ ವಿಶೇಷ ಚಕ್ಲಿ ಮುರುಕು. ಯಾವುದೇ ತರ ಹುರಿಗಡ್ಲೆ ಹಿಟ್ಟು, ಕಡಲೆ ಹಿಟ್ಟು ಯಾವುದನ್ನು ಬಳಸದೆ ಬರೀ ಅಕ್ಕಿ ಹಿಟ್ಟಿನಲ್ಲೇ ಯಾವ ರೀತಿ ಚಕ್ಲಿ ಮುರುಕನ್ನ ಯಾವ ರೀತಿ ಮಾಡೋದು ಅಂತ ನಾನಿವತ್ತು ತೋರಿಸ್ಕೊಡ್ತಿದ್ದೀನಿ. ಆದ್ರೆ ಅಕ್ಕಿನ ಚೆನ್ನಾಗಿ ಹುರಿದು ಮಿಲ್ಲಲ್ಲಿ ಹಾಕಿಸ್ಕೊಂಡು ಬಂದಿದ್ದೀನಿ. ಅಂದಾಗ ಮಾತ್ರ ಚಕ್ಲಿ ಪಳ್ಳಾಗಿ ಮತ್ತು ಮೃದುವಾಗಿ ಬರ್ಲಿ ಅಂತ ಈ ರೀತಿ ಮಾಡಿದ್ದೀನಿ. ನೋಡಿ ಎಷ್ಟು ಪಳ್ಳಾಗಿದೆ ಅಂತ. ತಡ ಮಾಡದೆ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿಗೆ ಒಂದು ಮಿಕ್ಸರ್ ಜಾರ್ಗೆ ಹಸಿ ಕೊತ್ತಂಬರಿ ಮತ್ತು 4 ಹಸಿ ಮೆಣಸಿನಕಾಯಿನ ಬಳಸ್ತಾ ಇದ್ದೀನಿ. ಸ್ವಲ್ಪನೇ ನೀರನ್ನ ಹಾಕಿ ಈ ರೀತಿ ಸ್ಮೂತ್ ಆಗಿ ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು. ಇವಾಗ ಹಿಟ್ಟನ್ನ ಕಲಸ್ಕೊಳ್ಳೋಣ. ನಾನಿಲ್ಲಿ 3 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ನಂತರ ಇದಕ್ಕೆ ರುಬ್ಬಿರೋ ಪೇಸ್ಟ್ ಅನ್ನ ಸೇರಿಸ್ಕೊಳ್ಬೇಕು. ಚಿಟಿಕೆ ಉಪ್ಪು ಮತ್ತು ಅಜವಾಯಿನ್ ಮತ್ತು ಬಿಳಿ ಎಳ್ಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಖಡಕ್ ಆಗಿ ಬಿಸಿ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಳ್ತಿದ್ದೀನಿ. ಯಾಕಂದ್ರೆ ತುಂಬಾನೇ ಕ್ರಂಚಿಯಾಗಿ ಚಕ್ಲಿ ಬರಬೇಕು ಅಂತ. ನಂತರ ಒಂದು ಚಿಟಿಕೆ ಹಿಂಗನ್ನ ಸೇರಿಸಿದ್ದೀನಿ. ಖಡಕ್ಕಾಗಿ ಕಾಯ್ದಿರೋ ಎಣ್ಣೆನ ಈ ರೀತಿ ಹಿಟ್ಟಿಗೆ ಹಾಕ್ಬೇಕು. ಕೈನಿಂದ ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ, ತುಂಬಾನೇ ಬಿಸಿಯಾಗಿರುತ್ತೆ. ಈ ರೀತಿ ಸ್ಪೂನ್ ನಿಂದ ಮಿಕ್ಸ್ ಮಾಡಿ ನಂತರ ಆಮೇಲೆ ಕೈಯಿಂದ ಎಲ್ಲಾನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಈ ರೀತಿ ರೆಡಿ ಆಗ್ಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿ ಈ ರೀತಿಯಾಗಿ ನಾದ್ಕೊಳ್ಬೇಕು. ಒಮ್ಮೆಗೆ ನೀರ್ ಹಾಕೊಂಡು ನಾದ್ಕೊಳ್ಳೋಕೆ ಹೋಗ್ಬೇಡಿ, ಹಿಟ್ಟು ಮೃದು ಆದ್ರೆ ಚೆನ್ನಾಗಿ ಬರಲ್ಲ ಚಕ್ಲಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ನಾದಿ ನೋಡಿ, ಈ ರೀತಿ ರೆಡಿ ಆಗ್ಬೇಕು. ನಂತರ ಈ ರೀತಿ ಚಕ್ಲಿ ಉರಳನ್ನ ತಗೊಂಡು ಇದಕ್ಕೆ ತುಪ್ಪ ಅಥವಾ ಎಣ್ಣೆನ ಸುತ್ತಲೂ ಸವರಬೇಕು. ಈ ರೀತಿ ಚಕ್ಲಿ ಮನೆನ ಇದರಲ್ಲಿ ಹಾಕಿ, ಈ ರೀತಿ ಚಕ್ಲಿ ಹಿಟ್ಟನ್ನ ಹಾಕಿ, ಇನ್ನ ಎಣ್ಣೆನೂ ಕಾದಿದೆ. ಹುಷಾರಾಗಿ ಈ ರೀತಿಯಾಗಿ ಚಕ್ಲಿನ ಡೈರೆಕ್ಟ್ ಆಗಿ ಎಣ್ಣೆಲೆ ಬಿಡಬೇಕು. ತುಂಬಾನೇ ಚೆನ್ನಾಗಿ ಬರುತ್ತವೆ. ನೋಡಿ ಯಾವ ರೀತಿ ಮಾಡ್ತಿದ್ದೇನೆ ಅಂತ. ನೋಡಿ, ಚಕ್ಲಿನ ಮಾಡುವಾಗ ಯಾವಾಗಿದ್ರು ಉರಿ ಲೋ ಟು ಮೀಡಿಯಂ ಫ್ಲೇಮ್ ನಲ್ಲೇ ಇರಬೇಕು. ಅವಾಗ ಮಾತ್ರ ಚಕ್ಲಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬೆಂದಿರುತ್ತೆ. ಇಲ್ಲ ಅಂದ್ರೆ ಒಳಗೆ ಹಸಿ ಹಸಿಯಾಗಿ ಮೇಲೆ ಕಲರ್ ಮಾತ್ರ ಚೇಂಜ್ ಆಗಿರುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಬೇಕು.
ನೋಡಿ, ಇವಾಗ ನೊರೆ ಎಲ್ಲ ಕಡಿಮೆಯಾಗಿ ಈ ರೀತಿ ಕಾಣ್ತಿದೆ. ಇವಾಗ ಚಕ್ಲಿ ಬೆಂದಿದೆ. ಇದನ್ನ ಒಂದು ಸ್ಪೂನ್ ಇಂದ ಸಹಾಯದಿಂದ ಈ ರೀತಿ ಹೊಳಸಿ ಹಾಕ್ಬೇಕು. ನಂತರ ಇನ್ನೊಂದು ಬ್ಯಾಚ್ ಹಿಟ್ಟನ್ನು ಕೂಡ ಅದೇ ರೀತಿ ನಾನು ಚಕ್ಲಿನ ಹಾಕೊಳ್ತಾ ಇದ್ದೀನಿ. ಸೇಮ್ ಪ್ರೊಸೆಸ್ ಎಲ್ಲ ಹಿಟ್ಟನ್ನು ಹಾಕಿ ಚಕ್ಲಿ ರೆಡಿ ಆಯ್ತು. ಇವಾಗ ನೋಡಿ, ಈ ರೀತಿ ಕೈಯಿಂದಾನೇ ತೆಗೆದ್ರು ಎಷ್ಟು ಸಾಫ್ಟ್ ಆಗಿ ಮುರಿದು ಬರ್ತಿದೆ ಚಕ್ಲಿ. ತುಂಬಾ ಚೆನ್ನಾಗಿ ಆಗಿದೆ. ಟೇಸ್ಟ್ ಕೂಡ ಹಸಿ ಮೆಣಸಿನಕಾಯಿ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಖಂಡಿತ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. Thank you.